ನಾಗಮಂಗಲದಲ್ಲಿ ನಡೆದಂತ ಘಟನೆ ಇಡೀ ನಾಗರಿಕ ಸಮಾಜ ತಲೆ ತಕ್ಷ ಒಂದು ಘಟನೆ ಇಡೀ ಹಿಂದೂ ಸಮಾಜದ ಕ್ಷಮೆಯನ್ನ ರಾಜ್ಯ ಸರ್ಕಾರ ಕೇಳಬೇಕು ಅಂತೇಳಿ ಈ ಸಂದರ್ಭ ಒತ್ತಾಯವನ್ನು ನಾನು ಮಾಡಿದ್ದೆ ರಾಜ್ಯ ಸರ್ಕಾರ ಯಾಕೆ ಕ್ಷಮೆ ಕೇಳಬೇಕು ಅಂತೇಳಿ ಒತ್ತಾಯ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಈ ರೀತಿ ಹಿಂದೂ ಸಮಾಜದ ಮೇಲೆ ಗದಾಪ್ರಹಾರಗಳನ್ನು ಸರ್ಕಾರನೇ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಹಿಂದೂ ಸಮಾಜ ಹೇಳ್ತಾ ಇದ್ರು ಸರ್ಕಾರ ಅನ್ಕೊಳ್ತಾ ಇದ್ದ ರೀತಿ ಸರಿ ಇಲ್ಲ ಅಂತ ಹೇಳಿ ಈ ಥರದ ಘಟನೆಗಳು ನಡೆದಂತ ಸಂದರ್ಭದಲ್ಲಿ ಶ್ರೀರಾಮ ಕೆಫೆ ಮೇಲೆ ಬಾಂಬ್ ದಾಳಿ ನಡೆದ್ರೆ ಬ್ರದರ್ಸ್ ಅಂತ ಕರೆಯುವಂತ ಸರ್ಕಾರ ತರ್ಮಾರ್ಗಳಿಂದ ಪೊಲೀಸ್ನವ್ರ ಮೇಲೆ ಹಲ್ಲೆ ನಡೆಸಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅದಕ್ಕೆ ಅವರನ್ನ ಓಲೈಸುವಂಥ ಒಂದು ಸರ್ಕಾರದ ನೀತಿ ಹಿಂದೂ ಸಮಾಜದ ಯುವಕರನ್ನು ಕಗ್ಗೊಲೆ ಮಾಡ್ತಾ ಇರೋ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ರಾಜ್ಯ ಸರ್ಕಾರ ನಡ್ಕೊಂಡಂಥ ನೀತಿಗಳು ಇದೆಲ್ಲವನ್ನು ನೋಡಿದಾಗ ಹಿಂದೂ ಸಮಾಜದ ಮೇಲೆ ಸರ್ಕಾರವೇ ಈ ರೀತಿಯ ಗದಾಪ್ರಹಾರಗಳನ್ನು ಮಾಡಲಿಕ್ಕೆ ಶಕ್ತಿ ಕುಮ್ಮಕ್ಕಗಳನ್ನ ಕೊಡ್ತಾ ಇದೆ ಹೇಳಿ ಮೇಲ್ನೋಟಕ್ಕೆ ಸಾಬೀತಾಗಿರುವಂತಹ ಸಂಘಟನೆ ನಾಗಮಂಗಲದಲ್ಲಿ ನಡೆದಂತ ಘಟನೆ ನೋಡಿದ್ರೆ ಭಯ ಆಗತ್ತೆ ಆದ್ರೆ ಹಿಂದೂಗಳು ಭಯ ಪಡೋದಿಲ್ಲ ಮಸೀದಿಯಿಂದ ಕಲ್ಲುಗಳು ಬರುತ್ತೆ ರಾಶಿ ರಾಶಿ ಮಸೀದಿಯಿಂದ ತಲವಾರ ಬರುತ್ತೆ ನಾಗಮಂಗಲದ ಮಸೀದಿಯಿಂದ ಆ ತಲವಾರನ್ನು ಪೊಲೀಸ್ ಹಿಡ್ಕೊಂಡು ಹೋಗ್ತಾ ಇರ್ತಾನೆ ಕೈಯಲ್ಲಿ ನೋಡಬೇಕಾದಲ್ಲಿ ಅವರಿಂದ ವಶಪಡಿಸಿಕೊಂಡು ಈ ರೀತಿ ಭಯದ ವಾತಾವರಣ ಸೃಷ್ಟಿಯನ್ನು ಮಾಡಿ ಹಿಂದೂ ಸಮಾಜವನ್ನು ಏನೋ ಕೊಲೆ ಮಾಡಿಬಿಡ್ತೀವಿ ಕಕ್ಕೊಲೆ ಮಾಡ್ತೀವಿ ಎಂದಗಳನ್ನ ಅಂತ ಹೇಳಿ ಹೆದರಿಸಿದ್ರೆ ಹೆದರಕ್ಕೆ ಇಲ್ಲಿ ಯಾರೂ ರೆಡಿ ಇಲ್ಲ ಆ ಕಾರ್ಯವನ್ನು ಮಾಡಬಾರ್ದು ಅಂತೇಳಿ ಯೋಚನೆ ಮಾಡಿದಂಥ ಹಿಂದೂ ಸಮಾಜ ನಮ್ಮದು ನಮ್ಮೆಲ್ಲ ದೇವತೆಗಳ ಕೈಯಲ್ಲಿ ಇರುವಂತದ್ದನ್ನೇ ಆಯುಧಗಳು ಅರ್ಥ ಮಾಡ್ಕೋಬೇಕು ಅವೆಲ್ಲವೂ ಕೂಡ ದುಷ್ಟರ ಸಂಬಾರಕ್ಕೆ ಇದ್ದಂಥದ್ದು ದೇವಾನು ದೇವತೆಗಳ ಕೈಯಲ್ಲಿ ಇಟ್ಟು ಅದನ್ನು ಪೂಜೆ ಮಾಡ್ತಾ ಇದ್ದಾರೆ ಹಿಂದೂಗಳು ಅಂತ ಹೇಳಿದ್ರೆ ಅವರ ಸಮಯವನ್ನು ತಾವು ಅರ್ಥ ಮಾಡ್ಕೋಬೇಕು ಇಟ್ಟು ಮಾತ್ರ ಹೇಳ್ತೇನೆ ನಾಗಮಂಗಲದ ಗಂಟೆ ಮತ್ತೊಮ್ಮೆ ಕಳಿಸಿದ್ದೆ ಆದಲ್ಲಿ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮನ್ನು ಫೇಸ್ ಮಾಡಲಿಕ್ಕೆ సాధ్యంత స్థితి ఈ రాజ్యద నిర్మాణ ఆగిబిడతా ఎచ్చరిక ఎందు మాట్లాడతాను అదకశయ్య స భావసే ఇట్ వర్ష నడ ఘటన మొత్తం మరుక స్థితి నిర్మాణ ఆ భజాపంత్రి మసీద ముందు ముడుసారు అంతి తడే ఒడ్డంత ಹುನ್ನಾರ ಏನು ನಡೀತಾ ಇದೆಯಲ್ಲ ಇದು ಅಕ್ಷಮ್ಯ ಇದು ಯಾರು ಇದನ್ನು ತಡಿಲಿಕ್ಕೆ ತಾಕತ್ತಿಲ್ಲ ತಡಿಲಿಕ್ಕೆ ಅಧಿಕಾರ ಇಲ್ಲ ತಾಕತ್ತಿರ್ಬೋದು ಆದರೆ ಅಧಿಕಾರ ಇಲ್ಲ ನಿಮಗೆ ಆದರೆ ಈ ರೀತಿಯ ಕುಕೃತ್ಯಗಳನ್ನು ಬಗ್ಬಡಿಯಂಥ ಕೆಲಸವನ್ನು ಕಾಂಗ್ರೆಸ್ನ ನೇತೃತ್ವ ಸರ್ಕಾರ ಮಾಡಬೇಕು ಪರಮೇಶ್ವರ್ ಅವರು ಇದನ್ನು ಹಗುರವಾಗಿ ತಗೊಂಡಿದ್ದಾರೆ ಹಗೋರವಾಗಿ ತೊಗೊಳ್ಳುವಂಥದ್ದು ಯಾವುದೇ ಪ್ರಮೇಹಗಳು ಇದೊಳಗಿಲ್ಲ ಸರಿಯಾದಂಥ ಬಿಗಿ ಕಠಿಣ ನಿಲುವುಗಳನ್ನು ತಗೊ ತಗೋಬೇಕು ಅಂತೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ ಹಿಂದೂ ಸಮಾಜದ ಕ್ಷಮೆಯನ್ನು ಕೇಳಬೇಕು ಅಂತ ಹೇಳ್ತೇನೆ ಯಾಕೆ ಹೇಳಿದ್ರೆ ಎಷ್ಟು ಸಣ್ಣ ಸಣ್ಣ ಸಂಗತಿಗಳು ನಡೀತೀವಿ ಅಂತೇಳಿದ್ರೆ ಶಿವಮೊಗ್ಗದಲ್ಲಿ ಒಂದು ಘಟನೆ ನಡೆದಿತ್ತು ಏನು ಗಣಪತಿ ಮರವಣಿಗೆ ಅಲ್ಲ ಗಣಪತಿ ಇಟ್ಟಿಲ್ಲ ಆದರೆ ಒಂದು ಪೂಜೆ ಮಾಡಿಕೊಂಡು ಗಂಗೆ ಪೂಜೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಮಸೀದಿ ದಾಟೋ ಹೋದರು గం పూజ మార్కే ఆ మసీద తాట గూజె మాట్ మంగళవారి ఉడకారు అంత్ ఒండు ఆగద అదే ఏను ఈ వరణ సృష్టి ఆగి రక్షణ ఇలాఖు కు సరియల్ ఇది రాజ్యవ్యాపీవ వ్యాపస్త ಇದಕ್ಕೆ ಕಡಿವಾಣ ಕಾಂಗ್ರೆಸ್ಸಿನ ಸರ್ಕಾರ ಹಾಕಬೇಕು ಯಾಕೆ ಅಂತ ಹೇಳಿದ್ರೆ ನಿಮ್ಮದೇ ಜವಾಬ್ದಾರಿ ನೀವೇ ಅವರನ್ನೆಲ್ಲ ಓನ್ ಮಾಡ್ಕೊಂಡಿರೋದು ದುಡ್ಡರು ನಮ್ಮ ಬ್ರದರ್ಸ್ ಅಂತ ಹೇಳಿ ಯಾರು ಬಾಂಬ್ ಹಾಕ್ತಾ ಇದೆ ಯಾರು ಕುಕ್ಕರ್ ಬಾಂಬ್ ಬ್ಲಾಕ್ ಮಾಡ್ತಾಯಾರಲ್ಲ ನಮ್ಮ ಸಹೋದರ ಅಂತ ಹೇಳ್ಕೊಂಡಿರೋದು ಕಾಂಗ್ರೆಸ್ ಹಾಗಾಗಿ ನಿಮಗೆ ಒತ್ತಾಯ ಮಾಡ್ತಾ ಇದ್ದಾರೆ ಹಿಂದೂ ಸಮಾಜ ಕ್ಷಮೆಯನ್ನು ಕೇಳಬೇಕು ಎಲ್ಲ ಧರ್ಮದ ನಮ್ಮ ಸಂಗತಿಗಳೇನಿದೆ ಅದನ್ನು ನಡೀಲಿಕ್ಕೆ ಬಿಡಬೇಕು ಅಂತ ಈ ಸಂದರ್ಭ ಒತ್ತಾಯವನ್ನು ನಾನು ಮಾಡ್ತೇನೆ ಅತ್ಯಂತ ಶಾಂತಿಯುತ ನಡೀಲಿಬೇಕಾಗಿರುವಂತಹ ಎಲ್ಲ ರೀತಿಯ ಸಿದ್ಧತೆಗಳನ್ನು ಶಿವಮೊಗ್ಗದಲ್ಲಿ ಮಾಡಿಕೊಂಡಿದೆ ಶಿವಮೊಗ್ಗದಲ್ಲಿ ಈ ರೀತಿಯ ಘಟ್ಟಗಳು ಮರುಕಳಿಸದೇ ಇರೋ ರೀತಿಯೊಳಗಡೆ ಆಗದೇ ಇರೋ ರೀತಿಯೊಳಗಡೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದೆ ಹಾಗಾಗಿ ಆಗ ಮುನ್ನೆಚ್ಚರಿಕೆ ಕ್ರಮಗಳನ್ನು ರಾಜ್ಯ ಸರ್ಕಾರ ತಗೊಳ್ಬೇಕು ಅಂತ ಹೇಳಿ ಆಕ್ರೋಣ